ಅಯ್ಯೋ
ಅಯ್ಯಯ್ಯೋ ಶ್ಯಾಮಣ್ಣ, ಈ ಬಡವ್ರನ್ನ, ಈ ಸ್ವಾಭಿಮಾನಿಗಳನ್ನ ಕೇವಲ ಹತ್ತು ಸಾವಿರ ರೂಪಾಯಿಗೋಸ್ಕರ ಕೊಂದ್ಬಿಟ್ರಲ್ಲ ಯಾರ ರಾಕ್ಷಸರು ಕೊಂದ್ಬಿಟ್ರು.
ಮಗು ಆಗ್ತಾ ಇದೆ.
ಮಗು ಹೋಗು, ಬದ್ದ ಆ ಮಗು ಎತ್ಕೊಂಡ್ ಬಾ, ಹೋಗು.
ತಗೊಳ್ಳಿ ಬುದ್ಧಿ.
ಈ ಮಗು ಅನಾಥವಾಗಕ್ಕೆ ಖಂಡಿತವಾಗ್ಲೂ ನಾನು ಬಿಡಲ್ಲ. ಇದಕ್ಕೊಂದೆಲೆ ಕಾಣಿಸೇ ಕಾಣಿಸ್ತೀನಿ. ಈ ರಾಕ್ಷಸರೇ ಆ ಬಡಪಾಯಿಗಳನ್ನ ಕೊಲೆ ಮಾಡಿದ್ದು, ಅರೆಸ್ಟ್ ಮಾಡಿ.
ನನ್ ತಮ್ದಿರ್ನೆ ಇಟ್ಕೊಂಡ್ಬಿಟ್ಟಲ್ಲೋ. ಮೇಮು ರಾಯಲ್ಸೀಮೆ ಮನುಷ್ಯರು, ನಮ್ ಸಹವಾಸ ಎಂತದ್ದು ಅಂತ ನಿನ್ಗಿನ್ನೂ ಗೊತ್ತಿಲ್ವಾ?
ತೆಗಿ ತೆಗಿಯ ಕೈನ. ನಿನ್ ಕಟ್ಕೊಂಡ್ ಮೇಲೆ ಕಡೆ ನನಗೆ ಗೊತ್ತಾಗಿದ್ದು. ಯಾವ ಜನ್ಮದಲ್ಲಿ ನಾನು ಏನ್ ಪಾಪ ಮಾಡಿದ್ನೋ ಏನೋ, ನಿನ್ನಂತ ಧನಪಿಶಾಚಿನ ಆ ದೇವ್ರು ನನಗೆ ಗಂಟೆ ಹಾಕ್ಬಿಟ್ಟ. ನಾನ್ ಸಾಯೋರ್ಗು ಕಣ್ಣೀರಲ್ಲಿ ಕೈ ತೊಳೆಯಕ್ ಮಾಡ್ಬಿಟ್ಟ. ನೀನ್ ಇನ್ನೊಂದು ದೂಸ್ರ ಮಾತಾಡಿದ್ರೆ ಆ ಕೊಲೆಗೆ ನೀನು ಪ್ರಚೋದನೆ ಮಾಡಿದ್ದೆ ಅಂತ ನಿನ್ನೂ ಅರೆಸ್ಟ್ ಮಾಡಿಸ್ಬೇಕಾಗುತ್ತೆ. ಹುಷಾರ್.
ಸಾಲ ಕೊಡ್ದವ್ರ ಮೇಲೆ ಎಗರಾಡೋದ್ ಬಿಟ್ಟು ನನ್ ಮೇಲೆ ಎಗರಾಡ್ತಾ ಇದೀಯಾ?
ಮನುಷ್ಯನಾಗಿ ಹುಟ್ಟಿದ್ಮೇಲೆ ಸ್ವಲ್ಪನಾದ್ರೂ ನಿಯತ್ತಿರ್ಬೇಕು. ಅದಿಲ್ದಲೇ ಇರೋ ಹೊತ್ತಿಗೆ ನಿನ್ ಹೊಟ್ಟೆಲಿ ಒಂದು ಸಂತಾನ ಇಲ್ಲ. ಬಂಜರು ಬಂಜರು ಭೂಮಿ ನೀನು.
ತಪ್ಪು ನಿನ್ನಲ್ಲೇ ಇಟ್ಕೊಂಡು ನನ್ ಮೇಲೆ ಎಗರಾಡ್ತೀಯ? ಮೊದ್ಲು ನೀನ್ ಗಂಡ್ಸ ಅಂತ ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೋ. ಹೋಗಲೇ.
ನನ್ನ ಗಂಡ ಮೇಲೆ ಅನುಮಾನ ಪಡ್ತಾ ಇದ್ದೇನೆ. ನೀನ್ ಚೆನ್ನಾಗಿ ಬದುಕಲ್ಲ ಕಣೆ, ಹಾಳಾಗೋಗ್ತೀಯ ನೀನ್, ಸರ್ವನಾಶ ಆಗೋಗ್ತೀಯ ನೀನ್. ಸರ್ವ
ಯಾರ್ ಮಗು ಇದು?
ನಿನ್ಗೆ ಮಕ್ಕಳಾಗೋ ಭಾಗ್ಯ ಇಲ್ಲ ಅಂತ ಗೊತ್ತಾದ್ಮೇಲೆ ಹೇಗಾದ್ರೂ ಮಾಡಿ ನನ್ನ ವಂಶ ಉದ್ಧಾರ ಆಗ್ಲೇಬೇಕು ಅನ್ನೋ ಆಸೆಯಿಂದ ನಾನು ಇನ್ನೊಂದು ಸಂಬಂಧ ಇಟ್ಕೊಂಡಿದ್ದೆ. ಅವಳು ಹುಟ್ಟಿದ ಮಗು.
ಏನ್ ಹೇಳ್ತಾ ಇದ್ದೀರಾ?
ಮಗು ಹೆತ್ತಿದ ತಕ್ಷಣನೇ ಅವಳು ತೀರ್ಕೊಂಡ್ಬಿಟ್ಲು.
ಯಾವಳೋ ಹೆತ್ತಿದ ಮಗುನ ನಾನೇ ಸಾಕ್ಬೇಕು? ಇದನ್ ತಗೊಂಡ್ ಹೋಗಿ ತಿಪ್ಪೆ ಬಿಸಾಕ್ತೀನಿ.
ನೀನ್ ಹಾಗ್ ಮಾಡ್ತೀಯ ಅಂತ ನಂಗೆ ಚೆನ್ನಾಗ್ ಗೊತ್ತು. ಅದಕ್ಕೆ ನನ್ನ ಸಮಸ್ತ ಆಸ್ತಿನೂ ಆ ಮಗು ಹೆಸರಿಗೆ ವಿಲ್ ಮಾಡಿಟ್ಟಿದ್ದೀನಿ. ಈಗಾಗ್ಲೇ ಶಾಮಣ್ಣ ಅದಕ್ಕೆ ಸಂಬಂಧಪಟ್ಟ ಕಾಗದ ಪತ್ರಗಳನ್ನೆಲ್ಲ ತಗೊಂಡು ಊರ್ ಬಿಟ್ಟಿದ್ದಾನೆ. ನೀನ್ ಈ ಮಗುನ ಚೆನ್ನಾಗಿ ಸಾಕಿ ಸಲಿಹಿ ಒಂದ್ ನೆಲೆ ಕಾಣಿಸಿದ್ಮೇಲೆ ಆ ಎಲ್ಲ ಆಸ್ತಿ ನಿನ್ನ ಹೆಸರಿಗೆ ವರ್ಗಾವಣೆ ಆಗುತ್ತೆ. ಅದಕ್ ಮುಂಚೆ ಮಗು ಕಿಂಚಿತ್ ತೊಂದರೆ ಆದ್ರೂ ಆಸ್ತಿ ಪೂರ ಅನಾಥಾಶ್ರಮಕ್ಕೆ ಹೊರಟೋಗುತ್ತೆ.
ಈ ನನ್ ಸೌತಿ ಮಗುನ ನಾನ್ ಹೆಂಗ್ ಸಾಕಿ ಬೆಳೆಸ್ಬೇಕು ಅಂತ ನಾನು ಗೊತ್ತು ಕಣೋ ದಡಿಯ. ನಾನ್ ಹಂಗೆ ಸಾಕ್ತೀನಿ. ಮೊದ್ಲು ಆಸ್ತಿ ಪತ್ರ ಕೊಡು.
ಆಸ್ತಿ ಪತ್ರ ಅದಂತೂ ದೊಡ್ಡ ಸುಳ್ಳು. ಮಗು ರಾಮಯ್ಯಂದು ಅಂತ ಗೊತ್ತಾದ್ರೆ ಆ ಮಗುನು ಕೊಲ್ಲೋ ರಾಕ್ಷಸಿ ನೀನು ಅಂತ ಯಜಮಾನರಿಗೆ ಗೊತ್ತಿತ್ತು. ಅದಕ್ಕಾಗಿ ನಾನು ಯಜಮಾನರು ಸೇರಿ ಈ ಉಪಾಯ ಮಾಡಿದು. ಆಸ್ತಿ ಮಗು ಹೆಸರಿನಲ್ಲಿ ಇದೆ ಅಂತ ಯಜಮಾನರು ಸುಳ್ಳು ಹೇಳಿದ್ರು. ಆಸ್ತಿ ಇವಳ ಹೆಸರಿನಲ್ಲಿ ಇಲ್ಲ, ಯಾರ ಹೆಸರಿಗೂ ಬರ್ದಿಲ್ಲ.
ಆಸ್ತಿ ಯಾರ ಹೆಸರಿಗೂ ಬರ್ದಿಲ್ಲ ಅಂದ್ರೆ ಪೂರ್ತಿ ನಂದೇ. ಮಾಮ, ಇನ್ನು ಆಸ್ತಿ ಮೇಲೆ ಯಾರಿಗೂ ಹಕ್ಕಿಲ್ಲ.
ಅಕ್ಕ, ಹೌದಾ?
ಇಷ್ಟು ದಿವಸ ಆಸ್ತಿಗೋಸ್ಕರ ಒದ್ದಾಡ್ತಾ ಇದ್ದೆ, ಈಗ ಅದೃಷ್ಟ ನನ್ನ ಹುಡುಕೊಂಡು ಬಂದಿದೆ. ನಡೀರಿ.
ಸರಿ ಅಕ್ಕ. ಅಕ್ಕ, ಮಾಯಮ್ಮನು
ಯಾವಳು ಮಾಯಮ್ಮ? ಈ ಬಿಕಾರಿ ಆ ರಾಮಯ್ಯನ ಮಗಳು ಅಂತ ಗೊತ್ತಾಗಿದ್ದಿದ್ರೆ ಆವತ್ತೇ ಕುತ್ತಿಗೆ ಇಸ್ಕಿ ಸಾಯಿಸ್ಬಿಡ್ತಿದ್ದೆ. ಅದೃಷ್ಟ ಚೆನ್ನಾಗಿದೆ, ಬದುಕೊಂಡವಳೆ. ಇನ್ಮೇಲೆ ನೀನ್ಯಾರೋ ನಾನ್ಯಾರೋ. ಏ, ಇವತ್ತಿಗೆ ನನ್ನ ನಿನ್ನ ಋಣ ಹರಿದೋಯ್ತು. ಇನ್ಯಾವತ್ತೂ ನನ್ನ ಹತ್ರ ಬರಬೇಡ. ನಿನ್ ದರಿದ್ರ ಮುಖ ನನಗ್ ತೋರ್ಸ್ಲೇಬೇಡ. ಸಾಕಿದೀನಿ ಅಂತ ಸಲ್ಗೆ ಗಿಲ್ಗೆ ತಕೊಂಡು ಅಮ್ಮ ಗಿಮ್ಮ ಅಂತ ಬಂದ್ರೆ ನಿನ್ ಮುಖದ ಮೇಲೆ ಆಸಿಡ್ ಹಾಕ್ಬಿಡ್ತೀನಿ. ಹುಷಾರ್ ಬಂದ್ರು. ಏ ಮಾಮ ಬರೋ.
ನೋಡಿದ್ಯಾ ನಿನ್ ಜೀವನ ದೋಸೆ ದೋಸೆ ಮೊಚ್ಚಗದಂಗ ಆಗೋಯ್ತು. ಬಡೂರೆಲ್ಲ ಪಾಪ ಮಾಡಿ ಹುಟ್ಟರೋರು ಅಂತಿದ್ಯಲ್ಲ, ಈಗ ನಿನ್ ಜೀವನ ಏನಂತ ಗೊತ್ತಾಯ್ತಾ? ನೀನೆಲ್ ಹುಟ್ಟಿದೆ ಅಂತ ಗೊತ್ತಾಯ್ತಾ? ನೀನೆಂತ ಪಾಪಿ ಅಂತ ಗೊತ್ತಾಯ್ತಾ? ಈ ಕಾಲೋನಿ ಬಿಟ್ಟು ಓಡೋಬೇಕು ಅಂತಿದ್ಯಲ್ಲ, ಈಗ ನಿನ್ ಯಾರು ತಡೆಯಲ್ಲ. ಹೋಗು, ಅದೆಲ್ಲ ಹೋಗ್ತೀಯ ಹೋಗು. ಜೀವನ ಏನು ಅಂತ ನಿಂಗೆ ಚೆನ್ನಾಗಿ ಅರ್ಥ ಆಗತ್ತೆ, ಹೋಗು. ಏಯ್, ಎಲ್ಲ ಹೋಗಿ ನಿಮ್ ನಿಮ್ ಮನೆಗಳಿಗೆ ಹೋಗಿ.
ಒಳ್ಳೆ ಕಾಲ್ ಬಿಡಲ್ಲ, ಬಿಡ್ತೀನಿ ಮಗ. ಮಗ ಸೂಪರ್ ಕಣ ಮಗ.
ಹಾ ಶಿಷ್ಯ, ಏನ್ ಮಾಡೋದೀಗ?
ಬರಲ್ಲ.
ಹ್ಮ್.
ಆಹಾ, ಸುಂದರಿ, ಸುರ ಸುಂದರಿ.
ಮಗ ಎಲ್ಲೋ ಕಾಣಿಸ್ತಾನ? ಅಯ್ಯೋ, ಮಸ್ತಾಗಿದ್ಲು ಕಣ ಮಗ. ಒಳ್ಳೆ ಚಾನ್ಸ್ ತಪ್ಪಾಯ್ತು ಕಣಲೇ.
ಬಾಗಿಲು ತೆಗೀರಿ, ಬಾಗಿಲು ತೆಗೀರಿ, ದಯವಿಟ್ಟು ಬಾಗಿಲು ತೆಗೀರಿ. ಅಮ್ಮ, ಯಾರೋ ರೌಡಿಗಳು ನನ್ನ ಅಟ್ಟಿಸ್ಕೊಂಡ್ ಬಂದು ಬಲಾತ್ಕಾರ ಮಾಡೋಕೆ ಪ್ರಯತ್ನ ಪಟ್ರು. ನೋಡಿ, ಸೀರೆ ಎಲ್ಲ ಹರಿದು ಬಿಟ್ಟಿದ್ದಾರೆ. ಯಾವ್ದಾದ್ರು ಸೀರೆ ಕೊಡಿ.
ಒಂದ್ ನಿಮಿಷ ಇರಮ್ಮ, ತಗೋಮ್ಮ. ಪಾಪರಿ, ಯಾಕೆ ಕಿತ್ಕೊಂಡ್ರಿ?
ಇಂಥವರಿಗೆ ಕರುಣೆ ತೋರಿಸಬಾರ್ದು ಕಣೆ. ಇವಳು ಯಾರು ಗೊತ್ತಾ? ನೀನು ಮಾಡಿದ ಅಟ್ಟಹಾಸಕ್ಕೆ ನಿನ್ನ ಕಣ್ಣಲ್ಲಿ ಕಣ್ಣೀರು ಬಂದ್ರೆ ಸಾಲದು, ರಕ್ತ ಕಣ್ಣೀರು ಸುರಿಬೇಕು ಕಣೆ. ಬಡವರ ಹೊಟ್ಟೆ ಆಕ್ರೋಶದ ಹಬೆ ತಟ್ಟಿದೆ ಅಷ್ಟೇ ನಿನ್ಗೆ. ಅವರು ಶಾಪದ ಕಾವು ತಟ್ಟಬೇಕು, ಆಗಲೇ ನಿನ್ ನೆಟ್ಕಾಗೋದು.
ಅಯ್ಯೋ ಪಾಪಿ, ನಿನ್ನಂತವ್ರಿಗೆ ಸೀರೆ ಬೇರೆ ಕೊಡಕ್ ಹೋಗಿದ್ನಲ್ಲೇ.
ಹಾಗೆ.
ತಗೋಮ್ಮ, ತಗೋ.
ಏನ್ ಜಾನಕಿ?
ನೋಡ್ರಿ ಇಲ್ಲಿ,
ಮಾಯಮ್ಮ,
ಆವತ್ತು ನನ್ನ ಕೈಯಿಂದ ನಿಮ್ ಚಪ್ಪಲಿ ಓಡಿಸಿದ್ಲಲ್ಲ, ಇವತ್ ನೋಡ್ರಿ ಚಪ್ಪಲಿ ಬೀಳೋ ಜಾಗದಲ್ಲಿ ಬಿದ್ದಿದ್ದಾಳೆ.
ದೇವರು ಇವಳಿಗೆ ಸರಿಯಾದ ಶಿಕ್ಷಣೆ ಕೊಟ್ಟಿದ್ದಾನೆ.
ಆವತ್ತು ಭೀಮ್ ಅಮಾವಾಸ್ಯೆ ದಿನ ಗಂಡನ ಪೂಜೆ ಮಾಡ್ತಿದ್ದ ಕೈಯಲ್ಲಿ ಅಂತ ದೊಡ್ಡ ತಪ್ಪು ಮಾಡಿಸಿ ಮೆರೆದಿಯಲ್ಲೇ. ಆವತ್ತಿಂದ ಇವತ್ತಿನವ್ರು ನಾನು ಎಷ್ಟು ಕೊರತೆ ನಿಂಗೆ ಗೊತ್ತೇನೆ? ಪ್ರತಿದಿನ ನಾನು ದೇವ್ರಿಗೆ ಬೇಡ್ಕೊಳ್ತಿದ್ದೆ ನಿನಗ್ ಸರಿಯಾದ ಶಿಕ್ಷೆ ಆಗ್ಬೇಕು ಅಂತ. ಇವತ್ತು ನನ್ನ ಆಸೆ ನೆರವೇರ್ತು. ಕೊಡೆ ಇಲ್ಲಿ. ನಿನ್ನಂತವಾಗ ಅನ್ನ ಕೊಟ್ರೆ ಅದಕ್ಕಿಂತ ಮಹಾಪಾಪ ಬೇರೆ ಇಲ್ಲ. ಬನ್ರಿ.
ಅಣ್ಣ ಅಣ್ಣ, ತಿನ್ನಕ್ಕೆ ಏನಾದ್ರೂ ಕೊಡಣ್ಣ.
ಅಣ್ಣ, ಅಣ್ಣ ತುಂಬಾ ಹಸುವಾಗ್ತಾ ಇದೆ, ಏನಾದ್ರೂ ಕೊಡೋಣ.
ಏ, ಬೆಳಗ್ಗೆಯಿಂದ ಗಿರಾಕಿಗಿಂತ ಭಿಕ್ಷದವ್ರಿಗೆ ಕೊಡೋದಾಯ್ತು. ತಗೊಳಮ್ಮ. ಅಯ್ಯೋ ಅಯ್ಯೋ, ನೀನಾ ದುರಾಂಕಾರಿ ನೀನು. ತಿನ್ನೋ ಅನ್ನನ ಕಾಲಲ್ಲಿ ಒದ್ದೋಳು ನೀನು. ನೀನು ಕೊಡೋದಕ್ಕಿಂತ ನಾಯಿ ನೆರಿಗೆ ಹಾಕೋದ್ಮೇಲೂ ಹೋಗ ಮೇಲಿಂದ, ರೈಟ್ ಹೇಳು, ಹೋಗ ಮೇಲಿಂದ, ರೈಟ್ ಹೇಳು. ಏ ಬಾರ ಇಲ್ಲಿ, ಇಲ್ಲಿ ಪಿನಾಲ್ ಹಾಕಿ ತೊಳೆಯೋ, ಪಾಪ ಸುತ್ಕೊಂಡ್ಬರುತ್ತೆ ನಮ್ಗೆ, ಬರ ಬೇಗ.
ಅಲ್ಲವ್ವ, ನಾನು ನೋಡ್ತಾನೇ ಇವನಿ ಅನ್ನಕ್ಕೋಸ್ಕರ ಎಷ್ಟು ಒದ್ದಾಡ್ತಾ ಇದೀಯವ್ವ. ಯಾವ ಪುಣ್ಯ ಹಾಕಿದ್ರು ಒಂದ್ ತುತ್ತು ಅನ್ನ ತಂದು ಕೊಡಕ್ ಮನಸ್ಸು ಮಾಡ್ಲಿಲ್ಲ. ಅಯ್ಯೋ, ನೀನ್ ಯಾರೋ ಏನೋ, ಆದ್ರೂ ನಿಂದು ಹೊಟ್ಟೆ ತಾನೇ. ಈ ಹಸಿವು ಅನ್ನೋದು ಯಾರನ್ನೂ ಬಿಟ್ಟಿಲ್ಲವ್ವ, ಯಾರನ್ನೂ ಬಿಟ್ಟಿಲ್ಲ. ತಗ ತಗವಾ, ಈ ಅನ್ನವನ್ನು ತಗ ತಗವಾ. ಅಯ್ಯೋ, ಎಲ್ಲ ಗಾಚಾರ, ಎಲ್ಲ ಅವ್ರವ್ರು ಪಡ್ಕೊಂಡು ಬಂದಿದ್ದು. ಈ ಕರ್ಮ ಅನ್ನೋದು ಯಾರನ್ನು ಬಿಟ್ಟಿದ್ದವ್ವ, ಎಲ್ಲ ಅನುಭವಿಸೇ ತೀರ್ಬೇಕು.
ಜೀವನ ಏನು ಅಂತ ಅರ್ಥ ಆಯ್ತೇನೆ ನಿನಗೆ? ಅನ್ನದ ಬೆಲೆ ಏನು ಅಂತ ಗೊತ್ತಾಯ್ತೇನೆ ನಿನಗೆ? ಆ ಭಿಕ್ಷುಕಿ ತಾನು ಭಿಕ್ಷೆ ಬೇಡಿದ ಅನ್ನ ನಿನಗ್ ಕೊಟ್ಲು, ಅದು ಬಡವ್ರ ಮನ್ಸು. ಆ ಕಾಳಮ್ಮ ನಿನ್ನ ಹೆಸರಲ್ಲಿ ಆಸ್ತಿ ಇಲ್ಲ ಅಂತ ಗೊತ್ತಾಗ್ತಿದ್ದ ರೋಡಿಗೆ ತಳ್ಳದ್ಲು, ಅದು ಸಾಹುಕಾರರ ಮನ್ಸು. ಈ ವ್ಯತ್ಯಾಸ ನಿನಗ್ ಗೊತ್ತಾಗ್ಲಿ ಅಂತಾನೆ ನಾನು ನಿನ್ ಈ ಪರಿಸ್ಥಿತಿಗೆ ತಂದಿದ್ದು. ನಿನಗೀಗ ಜೀವನ ಚೆನ್ನಾಗಿ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ನಿನಗೀ ಅನ್ನ ತಿನ್ನುವಂತ ಪರಿಸ್ಥಿತಿ ಬಂದಿಲ್ಲ. ಎದ್ದೇಳು, ಬಾ ನನ್ ಜೊತೆಲಿ.